ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಸ್ಯಾಟಲೈಟ್ನಲ್ಲಿ ಹುಡುಕಿದರೂ ಕಪ್ಪು ಚುಕ್ಕೆ ಇಲ್ಲ, ಮುನಿರತ್ನ. ದೇವರು ಅವಕಾಶ ಕೊಡುತ್ತಾನೆ, ಗೆಲುವು ಸತ್ಯ, ಡಾಕ್ಟರ್ ಮಂಜುನಾಥ್. ರಾಜಕಾರಣಕ್ಕೆ ಯಾವುದಾದರೂ ವ್ಯಕ್ತಿಯ ಪ್ರವೇಶವಾದರೆ ಅವನ ಮೂರು ತಲೆಮಾರಿನ ಪೂರ್ವಾಪರ ತೆಗೆಯುತ್ತಾರೆ. ಆದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಲೋಕಸಭಾ ಸದಸ್ಯ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಸೆಟಲೈಟ್ನಲ್ಲಿ ಹುಡುಕಿದರೂ ಕಪ್ಪು ಚುಕ್ಕೆ ಸಿಗುವುದಿಲ್ಲ, ಅಂತಹ ಉತ್ತಮ ವ್ಯಕ್ತಿ ಎಂದು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ಶಾಸಕ ಮಾಜಿ ಸಚಿವ ಮುನಿರತ್ನ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಜಯಂತ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಮಾತನಾಡುತ್ತಾ, ಹೃದಯಕ್ಕೆ ಸಂಬಂಧಿಸಿದ ಚರ್ಚೆಗಳಾಗುತ್ತಿವೆ, ಇಂತಹವರು ನಮಗೆ ಸಿಕ್ಕಿರುವುದು ನಾವು ಪುಣ್ಯವಂತರು ಎಂದು ಹೇಳಿದರು. ಇಂತಹ ಉತ್ಕೃಷ್ಟ ಸಮಾರಂಭ ಆಯೋಜಿಸಿದ ಉಮೇಶ್ ಅವರನ್ನು ಅಭಿನಂದಿಸಿದರು.
ನಾನು ತುಂಬ ಇಷ್ಟಪಡುವಂಥ ಒಂದು ವ್ಯಕ್ತಿ ನಮ್ಮ ಉಮೇಶ್ ಬೈಲಿ. ಕಷ್ಟಪಡೋರ್ನ, ಶ್ರಮ ಪಟ್ಟು ನಾನು ಜೀವನ ಮಾಡ್ತೀನಿ ಅನ್ನೋರ್ನ, ಯಾವುದೇ ಒಂದು ತಪ್ಪು ಮಾಡದೆ ನನ್ನ ಬೆವರ ಹನಿಯಿಂದ ಬದುಕ್ತೀನಿ ಅಂತ ಅನ್ನೋರ್ನ ನಾವು ಗುರುತಿಸ್ಬೇಕು. ಅವ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತು ಮಾತನಾಡಬೇಕು. ಉಮೇಶ್ ಬಗ್ಗೆ ನನಗೆ ಅಪಾರವಾದ ಗೌರವ. ಉಮೇಶ್, ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ಯಾ. ಆ ಒಳ್ಳೆಯ ಕಾರ್ಯಕ್ರಮ ಅನ್ನೋದಕ್ಕಿಂತ ಒಳ್ಳೆ ವ್ಯಕ್ತಿಗೋಸ್ಕರ ಮಾಡಿದ್ಯಾ. ನಿನ್ಗೆ ಒಳ್ಳೇದಾಗಲಿ, ನಿನ್ಗೆ ಒಳ್ಳೇದಾಗಲಿ. ಈ ಚುನಾವಣೆ ಹೃದಯಕ್ಕೆ ಸಂಬಂಧಪಟ್ಟಂತ ಅಂತ ಒಂದು ಡಾಕ್ಟರ್ ಮಂಜುನಾಥ್ ಅಂತ ಇಡೀ ಬಹುಶಃ ಯಾವತ್ತು ಅವ್ರ ಹೆಸರು ಚಾಲ್ತಿಗೆ ಬಂತು ಆವತ್ತಿಂದ ಯಾರು ನೋಡಿದ್ರು ಹೃದಯ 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 ಶುರು ಆಗ್ಬಿಟ್ಟಿದೆ ಸರ್. ಸರ್ ಸರ್ ಯಾರು ನೋಡಿದ್ರು ಸರ್ ಹೃದಯವಂತರು ಡಾಕ್ಟರ್ ಮಂಜುನಾಥ್, ಹೃದಯವಂತರು ಡಾಕ್ಟರ್ ಮಂಜುನಾಥ್ ಸರ್. ಸರ್ ಈ ಒಂದು ಭಾಗ್ಯ ಯಾರಿಗೂ ಸಿಕ್ಕಿಲ್ಲ ಸರ್ ನಾನು ನೋಡ್ದಂಗೆ. ಯಾರಾದರೂ ಒಬ್ಬ ರಾಜಕಾರಣಿಯಾಗಿ ಪ್ರವೇಶ ಮಾಡಿದ ರಾಜಕಾರಣಕ್ಕೆ ಅವನು ಮೂರು ತಲೆಮಾರು ಪೂರ್ವ ಪರ ಎಲ್ಲ ತೆಗಿತಾರೆ, ಒಂದು ಮೂರು ನಾಲ್ಕು ತಲೆಮಾರಿಗೆ ಹೋಗ್ತಾರೆ. ಈ ಸಂತೆನಲ್ಲಿ ಹಸುಗಳ ತರಕ್ಕೆ ಹೋದಾಗ ಎಷ್ಟಲ್ಲಿ ಬಿದ್ದವೆ ಅಂತ ಚೆಕ್ ಮಾಡ್ತಾರಲ್ಲ, ಹಂಗೆ ಮೂರ್ನಾಲ್ಕು ತಲೆಮಾರು ಚೆಕ್ ಮಾಡ್ತಾರೆ, ಯಾರು ಏನು ಹಿನ್ನೆಲೆ ಏನು ಅಂತ. ಬಹುಶಃ ತಮ್ಮ ಬಗ್ಗೆ ಒಂದು ಕಪ್ಪು ಚುಕ್ಕೆಯನ್ನು ಇಡಕ್ಕಾಗದೆ ಸ್ಯಾಟಲೈಟ್ ಅಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ ಸರ್ ಯಾರಿಗೂ.
ಏನಾದರೂ ಒಂದು ಪ್ರಯತ್ನ ಮಾಡ್ತಾರೆ, ಏನಾದ್ರು ಹೇಳ್ಬೇಕಲ್ಲ, ಒಂದು ಏನೂ ಹೇಳಕ್ಕಾಗ್ತಾ ಇಲ್ಲ. ಬಹುಶಃ ಇಂಥ ಒಂದು ವ್ಯಕ್ತಿನ ನಮ್ಮ ಗ್ರಾಮಾಂತರಕ್ಕೆ ಸಿಕ್ಕಿದಾರಲ್ಲ, ಅವ್ರನ್ನ ನೋಡೋ ಪುಣ್ಯ ನಮಗ್ ಸಿಕ್ಕಿದೆಯಲ್ಲ, ನಾವು ನಿಜವಾದ ಪುಣ್ಯವಂತ. ಅವ್ರ ಬಗ್ಗೆ ನನಗೆ ಅಪಾರವಾದ ಗೌರವ, ಅಭಿಮಾನ. ಬಹುಶಃ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ನಾನು ಪ್ರಪ್ರಥಮ ಬಾರಿಗೆ ನಮ್ಮ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದಾಗ ಹೇಳ್ದೆ, ಎಷ್ಟೋ ಹೆಣ್ಣು ಮಕ್ಕಳ ಮಾಂಗಲ್ಯ ಉಳಿಸಿರ್ತಕ್ಕಂಥವ್ರು, ಅರ್ಶಿನ ಕುಂಕುಮ ಉಳಿಸಿರ್ತಕ್ಕಂಥವ್ರು, ಅಂಥ ಒಂದು ಮಹನೀಯರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರಲ್ಲ, ಇವತ್ತು ಈ ಶಿವರಾತ್ರಿ ದಿನ ಇದು ನಮ್ಮ ಪುಣ್ಯ ಅಂತ ನಾನು ಹೇಳಿದ್ದೆ. ಅವತ್ತು ಇನ್ನೂ ಒಂದು ಮಾತು ಹೇಳಿದೆ ನಾನು, ದೇವರೇನಾದ್ರು ನನಗೆ ಪ್ರತ್ಯಕ್ಷ ಆಗಿ ನಿನಗೇನು ಬೇಕು ಅಂತ ಕೇಳಿದ್ರೆ, ನನಗೇನಾದ್ರೂ ಒಂದು ವೇಳೆ ಆಯುಷ್ ಇದ್ದರೆ, ನನಗೆ ಗೊತ್ತಿಲ್ಲ, ಇದ್ದರೆ ಆ ಉಳಿದಿರ್ತಕ್ಕಂಥದ್ದು ಏನಾದ್ರು ಇದ್ದರೆ ಅದನ್ನ ಡಾಕ್ಟರ್ ಮಂಜುನಾಥ್ ಅಂತ ಅವ್ರಿಗೆ ಕೊಟ್ಬಿಡಪ್ಪ ಅಂತ ಹೇಳಿದ್ದೆ. ಈಗಲೂ ಹೇಳ್ತೀನಿ, ಮುನಿರತ್ನ ಏನ್ ಮಾಡ್ತಾನೆ? ನೀವು ಬಂದು ಬೈತೀರಿ, ನಾನು ತಾರಾಕ್ತೀನಿ. ನೀವು ಬಂದು ಬೈತೀರಿ, ನೀರು ಕಳಿಸ್ತೀನಿ. ನೀವು ಬಂದು ಬೈತೀರಿ, ಜೆಟ್ಟಿಂಗ್ ಮಿಷಿನ್ ಕಳಿಸ್ತೀನಿ. ನೀವು ಬಂದು ಏನೋ ಒಂದು ಹೇಳ್ತೀರಿ, ಕೆಲಸ ಮಾಡ್ತೀನಿ. ಇದನ್ನು ಮುನಿರತ್ನನೇ ಮಾಡಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಮಾಡ್ತಾ ಇರ್ತಾರೆ. ಆದರೆ ಮಂಜುನಾಥ್ ಅಂತ ವ್ಯಕ್ತಿಗೆ ನಮ್ಮಂಥವ್ರ ಆಯುಷ್ ಜಾಸ್ತಿ ಕೊಟ್ಟರೆ ಅವ್ರು ಸಾವಿರಾರು ವರ್ಷ, ನೂರಾರು ವರ್ಷ ಜನಗಳ ಸೇವೆ ಮಾಡ್ತಾರೆ, ಹೃದಯ ಜೀವ ಉಳಿಸ್ತಾರೆ. ಈಗ ನಾವು ಜೀವ ಉಳಿಸೋದು ನಮಗೆ ಗೊತ್ತಿಲ್ಲ, ನಮಗೇನು ಗೊತ್ತು? ಕಾಲ್ಗೆ ಏಟು ಬಿದ್ದರೆ ತಗೊಂಡೋಗ್ಬಿಟ್ಟು ಕಾಲನ್ನ ಡಾಕ್ಟರ್ ಮುಂದೆ ಇಟ್ಬಿಡ್ತೀವಿ, ಅವ್ರು ಹೊಲಿಗೆ ಹಾಕ್ತಾರೋ ಏನು ಹಾಕ್ತಾರೋ ಹೊಲಿಗೆ ಹಾಕಿ ಕಳಿಸ್ತಾರೆ, ಹಾಂ ಆಗೋಯ್ತು. ಅದು ನಮ್ಮ ಕಣ್ಣಿಗೆ ಕಾಣತ್ತೆ. ಹೃದಯದ ಒಳಗಡೆ ಹೋಗ್ಬಿಟ್ಟು ಜೀವ ಉಳಿಸ್ತಾರಲ್ಲ, ಎಷ್ಟು ತಾಳ್ಮೆ ಇರಬೇಕು, ಎಷ್ಟು ಸೂಕ್ಷ್ಮವಾಗಿ ನೋಡ್ಬೇಕು ಆ ಜೀವನ. ಒಂದು ಸ್ವಲ್ಪ ಏರುಪೇರಾದ್ರೂ ಆ ವ್ಯಕ್ತಿ ಆ ಆ ಆಪರೇಷನ್ ಥಿಯೇಟರ್ನಲ್ಲೇ ಹೋಗ್ಬಿಡ್ತಾನೆ. ಮೈಂಡ್ ಸಿಮ್, ನಮ್ಮ ಮೆದುಳು ಸಿಮ್ತದಲ್ಲಿರಬೇಕು. ಒಂದು ಚೂರು ಆ ಕಡೆ ಈ ಕಡೆಗೆ ಅಲ್ಲಾಡಬಾರ್ದು. ಒಂದು ಸೆಕೆಂಡ್ ನಮ್ಮ ಮನಸ್ಸು ಚಂಚಲ ಆದ್ರೆ ಆ ವ್ಯಕ್ತಿ ಜೀವ ಹೋಗ್ಬಿಡುತ್ತೆ.
ಅಂಥ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಹೃದಯ ತಜ್ಞ ಆಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ಎಷ್ಟು ಜೀವ ಉಳಿಸಿದ್ದಾರೆ. ಅಂಥವ್ರಿಗೋಸ್ಕರ ನಾವು ಏನು ಮಾಡ್ತೀವಿ? ಏನೂ ಮಾಡಲ್ಲ. ಸಂವಿಧಾನದಲ್ಲಿ ಇರ್ತಕ್ಕಂಥ ಒಂದು ಓಟು ಚಲಾಯಿಸೋದು ಬಿಟ್ರೆ ನಾವಿನ್ನೇನು ಮಾಡ್ತೀವಿ? ಇಂಥ ಒಂದು ವ್ಯಕ್ತಿಗೆ ನಾವೊಂದು ಓಟ್ ಹಾಕಿದ್ರೆ ಆ ದೇವರು ಸಹ ಮೆಚ್ಚುತ್ತಾನೆ.
ಸಮಾರಂಭದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಮಾತನಾಡಿ, ನನ್ನನ್ನು ಹೃದಯವಂತ ಎಂದು ಎಲ್ಲರೂ ಹೇಳುತ್ತಾರೆ. ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ಜನರ ಕಣ್ಣೀರು ಒರೆಸುವ ಕೆಲಸ ಮಾಡಿದ್ದೇನೆ ಅಷ್ಟೇ ಎಂದರು. ದೇವರು ವರ ಅಥವಾ ಶಾಪ ಕೊಡುವುದಿಲ್ಲ, ಅವಕಾಶ ಕೊಡುತ್ತಾನೆ, ಅದನ್ನು ಬಳಸಿಕೊಂಡು ಉತ್ತಮ ಕೆಲಸ ಮಾಡಬೇಕು ಎಂದು ಹೇಳಿದ ಮಂಜುನಾಥ್, ನಮ್ಮೊಂದಿಗೆ ಕನ್ನಡದ ಸತ್ಯ ಇರುವುದರಿಂದ ಗೆಲುವು ಸತ್ಯ ನಿತ್ಯ ಎಂದು ಹೇಳಿದರು. ಒಡವೆ ಆಸ್ತಿ ಸಂಪತ್ತಲ್ಲ, ಪ್ರೀತಿ ಅಭಿಮಾನ ಆಶೀರ್ವಾದವೇ ಸಂಪತ್ತು ಎಂದು ಹೇಳಿದ ಡಾಕ್ಟರ್ ಮಂಜುನಾಥ್ ಎಲ್ಲರ ಸಹಕಾರ ಕೋರಿದರು.
ನಾನು ನನಗೆ ಸಿಕ್ಕಂಥ ಅವಕಾಶದಲ್ಲಿ ಜನರ ಕಣ್ಣೀರು ಒರೆಸುವ ಕೆಲಸವನ್ನು ನಾನು ಮಾಡಿದ್ದೇನೆ. ಯಾಕೆಂದರೆ ದೇವರು ಯಾರಿಗೂ ಶಾಪನೂ ಕೊಡೋದಿಲ್ಲ, ವರನೂ ಕೊಡೋದಿಲ್ಲ, ಅವಕಾಶ ಕೊಡ್ತಾನೆ. ಆ ಅವಕಾಶವನ್ನು ನಾವು ಸಾಮಾನ್ಯ ಜನರಿಗೆ ಅವರ ಒಳಿತಿಗೆ ಉಪಯೋಗಿಸಬೇಕು. ಇದು ನನ್ನ ಧ್ಯೇಯ. ಅಂದರೆ ನಾವು ನನ್ನನ್ನು ಹೃದಯವಂತ ಹೃದಯವಂತ ಅಂತ ಕರೆದಿದ್ದಾರೆ. ಪ್ರತಿಯೊಬ್ಬರಿಗೂ ಹೃದಯ ಇದೆ. ಇವತ್ತು ಇಷ್ಟು ಅಪಾರ ಸಂಖ್ಯೆಯಲ್ಲಿ ಅಬ್ ನಮ್ಮ ಅಭಿಮಾನಿಗಳು, ನಮ್ಮ ಹಿತೈಷಿಗಳು ಮತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋದು. ಈಗ ಇವತ್ತು ಕಾರ್ಯಕ್ರಮ ಆಯೋಜಿಸಿದಂಥ ಉಮೇಶ್ ಅವರಿದ್ದಾರೆ. ಕನ್ನಡವೇ ನಿತ್ಯ ಅಂತ ರಂಗಣ್ಣವರು, ನಿತ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ರಂಗಣ್ಣನವರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ನನ್ನ ಗೆಲುವು ಕೂಡ ಸತ್ಯ, ಗೆಲುವು ಕೂಡ ನಿತ್ಯ ಅಂತ ಹೇಳ್ತೇನೆ. ಯಾಕೆಂದರೆ ಇದಕ್ಕೆಲ್ಲ ನಿಮ್ಮ ಆಶೀರ್ವಾದಗಳು ಬೇಕು. ನಮ್ಮ ಮೇಲೆ ತುಂಬ ಅಭಿಮಾನ ಇದೆ. ಬಹುಶಃ ಪ್ರಪಂಚದಲ್ಲಿ ಅತಿ ದೊಡ್ಡ ಸಂಪತ್ತು ಏನಪ್ಪ ಅಂದರೆ ಒಡವೆಗಳು ಸಂಪತ್ತಲ್ಲ, ಆಸ್ತಿಗಳು ಸಂಪತ್ತಲ್ಲ, ನಿಜವಾದ ಸಂಪತ್ತೇನಪ್ಪ ಅಂದರೆ ನಿಮ್ಮಗಳ ಪ್ರೀತಿ, ನಿಮ್ಮಗಳ ಅಭಿಮಾನ, ನಿಮ್ಮಗಳ ಆಶೀರ್ವಾದವೇ ಅದು ದೊಡ್ಡ ಪ್ರೀತಿ ಅಂತ ಹೇಳ್ತೇನೆ ನಾನು. ಯಾಕೆಂದರೆ ನಾವು ಎರಡು ಭಾರತಗಳನ್ನು ನೋಡ್ತೇವೆ. ವೈಮಾನಿಕವಾಗಿ ಆಕಾಶದಿಂದ ಭಾರತವನ್ನು ನೋಡಿದಾಗ ಅದರ ಚಿತ್ರಣ ಬೇರೆ ಇರುತ್ತೆ.
ಆದರೆ ಎರಡನೇ ಭಾರತವನ್ನು ನಾವು ನೋಡೋದು ಯಾವಾಗಪ್ಪ ಅಂದರೆ, ನಾವು ರೈಲಿನಲ್ಲಿ ಪ್ರಯಾಣ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎರಡನೇ ಭಾರತವನ್ನು, ನಿಜವಾದ ಭಾರತವನ್ನು ನೋಡ್ತೇವೆ. ಎರಡೂ ಕಡೆ ರೈಲ್ವೆ ಟ್ರ್ಯಾಕ್ ಬದಿಯಲ್ಲಿ ಬಡತನವನ್ನು ನೋಡ್ತೇವೆ ಮತ್ತು ಶೌಚಾಲಯದ ಸಮಸ್ಯೆಗಳನ್ನು ನೋಡ್ತೇವೆ, ಹಾಗೆಯೇ ರೈತರ ಬವಣೆಗಳನ್ನು ನೋಡ್ತೇವೆ, ಕೂಲಿ ಕಾರ್ಮಿಕರ ಸಮಸ್ಯೆಗಳು, ಕುಡಿಯುವ ನೀರಿನ ಸಮಸ್ಯೆಗಳನ್ನು ನೋಡ್ತೇವೆ. ಕಳೆದ ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದ ಬಿ ಜೆ ಪಿ ಸರ್ಕಾರ ಈ ಎರಡನೇ ಭಾರತದ ಸಮಸ್ಯೆಗಳನ್ನು ಪರಿಹಾರಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ಅವರನ್ನು ನೆನೆಯುವಂಥದ್ದು. ಹಾಗೆಯೇ ಇದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ಮಹಿಳೆಯರನ್ನು ನೋಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ಮಹಿಳೆಯರಿಗೆ ಕೂಡ ಎಲ್ಲ ವಿಧವಾದಂಥ ಸಬಲೀಕರಣ ಅಂತ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಕ್ಷೇತ್ರಗಳಲ್ಲೂ ಅವರು ಕೂಡ ಮುಂದೆ ಬರಬೇಕು. ಅಂದರೆ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಮಹಿಳೆಯರಿಗೆ ನಮ್ಮ ಲೋಕಲ್ ಬಾಡೀಸಲ್ಲಿ ಜಿಲ್ಲಾ ಪರಿಷತ್ ಆಗ್ಬೋದು, ತಾಲೂಕ್ ಪಂಚಾಯತಿ ಪರಿಷತ್, ತಾಲೂಕ್ ಪಂಚಾಯತಿ ಆಗ್ಬೋದು, ಅಥವಾ ಗ್ರಾಮ ಪಂಚಾಯತಿನಲ್ಲಿ ಮಹಿಳೆಯರಿಗೆ ರಾಜಕೀಯವಾಗಿ ಪ್ರಪ್ರಥಮ ಬಾರಿಗೆ ಮೀಸಲಾತಿ ತಂದಿದ್ದು ಸನ್ಮಾನ್ಯ ದೇವೇಗೌಡರು. ಅವರು ಪ್ರಧಾನಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ಮಹಿಳೆಯರಿಗೆ ವಿಧಾನ ಪರಿಷತ್ತು, ವಿಧಾನಸಭೆ ಮತ್ತು ವಿಧಾ ಮತ್ತು ಲೋಕಸಭೆಯಲ್ಲೂ ಕೂಡ, ಅಂದರೆ ದೊಡ್ಡ ಮಟ್ಟದಲ್ಲಿ ವಿಧಾನಸಭೆ ಮತ್ತು ಪಾರ್ಲಿಮೆಂಟಲ್ಲೂ ಕೂಡ ಶೇಕಡ ಮೂವತ್ತ್ಮೂರರಷ್ಟು ಅವರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಪ್ರಸ್ತಾವನೆಯನ್ನು ಅವರು ಲೋಕಸಭೆಯಲ್ಲೇ ಮಂಡಿಸ್ತಾರೆ. ಆದರೆ ಅಷ್ಟರಲ್ಲಿ ಅವರ ಸರ್ಕಾರ ಹೋಗುತ್ತೆ. ಆದರೆ ಅವರು ಮಂಡಿಸಿದ ಈ ಮೂವತ್ತ್ಮೂರು ಪರ್ಸೆಂಟು ಮಹಿಳಾ ಮೀಸಲಾತಿಯನ್ನು ಜಾರಿಗೆ ತಂದಿದ್ದು ನರೇಂದ್ರ ಮೋದಿಯವರ ಸರ್ಕಾರ. ಸೊ ಹಾಗಾದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಕಡೆ, ಇನ್ನೊಂದು ಕಡೆ ಜನತಾದಳ, ಎರಡರಲ್ಲೂ ಬಹಳ ಕಾಮನ್ ಆಗಿರೋದು ಅಂದರೆ ಏನಪ್ಪ, ಜನತಾ ಜನತಾ ಭಾರತೀಯ ಜನತಾ ಪಾರ್ಟಿ, ಇದು ಜನತಾದಳ. ಅಂದರೆ ಇವತ್ತು ನಾನು ಕ್ಷೇತ್ರವನ್ನು ನಾನು ಪ್ರಚಾರಕ್ಕೆ ನಾನು ಹೋದಂಥ ಸಂದರ್ಭದಲ್ಲಿ ಕಳೆದ ಹನ್ನೆರಡು ದಿವಸದಲ್ಲಿ ಎಲ್ಲ ಎಂಟು ಕ್ಷೇತ್ರಗಳಲ್ಲೂ ನಾನು ನೋಡಿದಾಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರ ಹೃದಯಗಳು ಒಂದಾಗಿದೆ, ಮನಸ್ಸುಗಳು ಒಂದಾಗಿದೆ. ಅದು ನಿಜವಾ ಆ ಆತ್ಮವಿಶ್ವಾಸದಿಂದ ಆ ಆತ್ಮವಿಶ್ವಾಸದಿಂದ ನಾನು ಇವತ್ತು ಹೇಳ್ತೇನೆ. ಸೊ ನನಗೆ ಪ್ರತಿ ದಿನ ನನ್ನ ಆತ್ಮವಿಶ್ವಾಸ, ಆತ್ಮಸ್ಥೈರ್ಯ ಜಾಸ್ತಿ ಆಗ್ತಾ ಇದೆ. ಸೊ ನ ಇದರಿಂದ ನಮಗೆ ಒಳ್ಳೆಯದಾಗುತ್ತೆ ಅನ್ನುವ ವಿಶ್ವಾಸ ಬರ್ತಾ ಇದೆ.
ಅಂದರೆ ಯಾವಾಗಲೂ ಅಷ್ಟೇ, ನಾವು ಏನು ಇದು ಪದವಿನಲ್ಲಿದ್ದೀವಿ ಮುಖ್ಯ ಅಲ್ಲ, ನಾವು ಎಷ್ಟು ಪದವಿಗಳನ್ನು ಗಳಿಸಿದ್ದೇವೆ, ಎಷ್ಟು ಪಾರಿತೋಷಿಕಗಳನ್ನು ಗಳಿಸಿದ್ದೇವೆ, ಅಥವಾ ಎಷ್ಟು ಪ್ರಶಸ್ತಿ ಗಳಿಸಿದ್ದೇವೆ, ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದೇವೆ ಅನ್ನೋದು ಮುಖ್ಯವಲ್ಲ. ನಮ್ಮ ಓದು, ನಮ್ಮ ಕೌಶಲ್ಯತೆ, ನಮ್ಮ ಸೇವೆ ಎಷ್ಟು ಜನರ ಮುಖದಲ್ಲಿ ನಗುವನ್ನು ತರಿಸಿದೆ ಮತ್ತು ಎಷ್ಟು ಮನೆಯಲ್ಲಿ ದೀಪಗಳನ್ನು ಬೆಳಕಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ಯಾಕೆಂದರೆ ಇವತ್ತು ಸರಳತೆ ಮತ್ತು ಸಂಪತ್ತು ಮಾತಾಡ್ತೇವೆ ನಾವು. ಈಗ ಸುಧಾಮೂರ್ತಿಯವರ ಬಗ್ಗೆ ಹೇಳಿದರು. ಸುಧಾಮೂರ್ತಿಯವರಿಗೆ ನೋಡಿ, ಅವರಿಗೆ ಸಂಪತ್ತಿದೆ, ಆದರೆ ಸಂಪತ್ತು ಇದೆ, ಸರಳತೆಯೂ ಇದೆ. ಇದರಲ್ಲಿ ಯಾವುದು ದೊಡ್ಡದು ನೋಡಿ? ಸಂಪತ್ತಿಗೆ ನಾವು ಬೆಲೆ ಕಟ್ಬೋದು, ಸರಳತೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಯಾವತ್ತೂ ಅಷ್ಟೇ ಸರಳತೆಯಿಂದ ಬಂದಂಥ ಗೌರವ ಶಾಶ್ವತ, ಸಂಪತ್ತಿನಿಂದ ಬರತಕ್ಕಂಥ ಗೌರವ ಅದು ಶಾಶ್ವತ ಅಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಹಾಗೆಯೇ ಇವತ್ತು ಕಳೆದ ಹತ್ತು ಹನ್ನೆರಡು ನಾನು ಮೂವತ್ತೈದು ವರ್ಷ ನಾನು ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡಿದ್ದೇನೆ. ಹದಿನೆಂಟು ವರ್ಷ ನಿರ್ದೇಶಕನಾಗಿ ನಾನು ಕೆಲಸ ಮಾಡಿದ್ದೇನೆ. ಈ ಹದಿನೆಂಟು ವರ್ಷ ನಿರ್ದೇಶಕನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನಾವು ಎಪ್ಪತ್ತೈದು ಲಕ್ಷ ಹೊರರೋಗಿಗಳಿಗೆ ಚಿಕಿತ್ಸೆ ಕೊಟ್ಟಿದ್ದೇವೆ ನನ್ನ ನೇತೃತ್ವದಲ್ಲಿ, ಮತ್ತು ಎಂಟು ಲಕ್ಷ ಆಪರೇಷನ್ಸ್ ಪ್ರೊಸೀಜರ್ ಮಾಡಿದ್ದೇವೆ. ಇದು ನಾನು ನಾನು ಅಂತ ಹೇಳಲ್ಲ, ನಾನು ನಾವು ಅಂದರೆ ನನ್ನ ನಾಯಕತ್ವದಲ್ಲಿ ಎಲ್ಲ ಸೇರಿ ನಾವು ಮಾಡಿದ್ದೇವೆ. ಯಾಕೆಂದರೆ ನಾನು ಅನ್ನೋದು ಅಹಂಕಾರ, ನಾವು ಅನ್ನೋದು ಅಲಂಕಾರ. ಸೊ ಅದರಿಂದ ಆ ರೀತಿ ಮಾಡಿದ್ದೇವೆ. ಈ ಚಿಕಿತ್ಸೆ ಕೊಡತಕ್ಕಂಥ ಸಂದರ್ಭದಲ್ಲಿ ಯಾವಾಗಲೂ ಅಷ್ಟೇ ಒಂದು ಕ್ಷಣ ಕೂಡ ನಾನು ಯಾವುದೇ ಚಿಕಿತ್ಸೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹಣಕ್ಕೋಸ್ಕರ ಒಬ್ಬ ರೋಗಿಯನ್ನು ಕೂಡ ನಾವು ವಾಪಸ್ ಕಳಿಸಿಲ್ಲ. ಇದು ಬಹಳ ಮುಖ್ಯವಾದದ್ದು. ಹಾಗಾಗಿ ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವುದಾದ್ರೂ ಕಾನೂನಿದ್ದು ಯಾವುದಾದ್ರೂ ಕಾನೂನಿದ್ದು ಒಂದು ಕಾನೂನಿಂದ ಅದು ಸಾರ್ವಜನಿಕರಿಗೆ ಅಥವಾ ಸಮಾಜ ಸಮುದಾಯಕ್ಕೆ ಅನಾನುಕೂಲ ಆಗ್ತಾ ಇದ್ದರೆ ಕಾನೂನಿನ ಸಬೂಬು ಹೇಳಿ ಕೆಲಸವನ್ನು ಮಾಡದೇ ಇರೋದಕ್ಕಿಂತ ಆ ಕಾನೂನಿಗೆ ತಿದ್ದುಪಡಿ ತಂದು ನಾವು ಕೆಲಸವನ್ನು ಮಾಡಬೇಕು. ಅದು ಬಹಳ ಮುಖ್ಯ. ಇಲ್ಲ ಇದಾಗದೇ ಇಲ್ಲ, ಆಗದೇ ಇಲ್ಲ, ಆಗದೇ ಇಲ್ಲ ಅಂತ. ಅದಕ್ಕೋಸ್ಕರ ಇವತ್ತು ನಾನು ಒಂದು ಉದಾಹರಣೆ ಹೇಳ್ತೇನೆ. ಬಿ ಪಿ ಎಲ್ ಕಾರ್ಡ್ ಇದ್ದಂಥವರಿಗೆ ಉಚಿತವಾಗಿ ಆಪರೇಷನ್ ಮಾಡತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ ಕೆಲವು ಸಮಸ್ಯೆಗಳಿರುತ್ತೆ. ಬಿ ಪಿ ಎಲ್ ಕಾರ್ಡಲ್ಲಿ ಅವರು ಇನ್ಶಿಲ್ ತಪ್ಪಿರ್ಬೋದು, ಅಥವಾ ಏನೋ ನೀರು ಬಿದ್ದು ಅಳಿಸೋಗಿರ್ಬೋದು, ಮನೆ ಶಿಫ್ಟ್ ಮಾಡುವಾಗ ಅದು ಹಾಳಾಗಿರ್ಬೋದು. ಸೊ ಅಂಥವ್ರಿಗೆ ಯಾವ ರೀತಿ ಚಿಕಿ ಅವ್ರು ನಿಜವಾಗ್ಲೂ ಕಡು ಬಡವರೇ ಆಗಿರ್ತಾರೆ. ಸೊ ಅಂಥವ್ರಿಗೆ ಯಾವ ರೀತಿ ನಾವು ಚಿಕಿತ್ಸೆ ಕೊಡುವುದು? ನನ್ನ ಸಪೋಸ್ ನಮ್ಮ ಉತ್ಸಾಹದಲ್ಲಿ ಅಂಥವ್ರಿಗೆ ಚಿಕಿತ್ಸೆ ಕೊಟ್ಟರೆ ಲೆಕ್ಕ ಪರಿಶೋಧಕರು ನಿಮ್ಮ ಮೇಲೆ ಬೇರೆ ಥರದ್ದು ಅಬ್ಜೆಕ್ಷನ್ಸು ಅದೆಲ್ಲ ಮಾಡ್ತಾರೆ ಅವರು. ಸೊ ಯಾಕೆಂದರೆ ಅವ್ರಿಗೆ ಕಾಣೋದು ಕಡತಗಳೇ ಹೊರತು ರೋಗಿಗಳು ಕಾಣೋದಿಲ್ಲ, ಅವರ ಬಡತನ ಕಾಣೋದಿಲ್ಲ. ಅದಕ್ಕೆ ನಾನು ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಒಂದು ಹೊಸ ಕಾನೂನನ್ನು ಜಾರಿಗೆ ಮಾಡಬೇಕು ಅಂತ ನಾನು ಪ್ರಪೋಸಲ್ ಇಟ್ಟೆ. ಏನು ಆ ಕಾನೂನು? ಯಾರ್ಯಾರು ಕಡುಬಡವರು ಬಿ ಪಿ ಎಲ್ ಕಾರ್ಡಿಂದ ವಂಚಿತರಾಗಿರ್ತಾರೆ ಅಂತಹ ಕಡುಬಡವರಿಗೆ ಚಿಕಿತ್ಸೆ ಕೊಡತಕ್ಕಂಥ ರಿಯಾಯಿತಿ ಚಿಕಿತ್ಸೆ, ಉಚಿತ ಚಿಕಿತ್ಸೆಗೆ ಬಡತನವನ್ನು ಕಣ್ಣಿನಿಂದ ಅಳೆಯುವಂಥದ್ದು, ಬಡತನವನ್ನು ಕಣ್ಣಿನಿಂದ ಅಳೆಯುವಂಥದ್ದು. ಸೊ ನನ್ನ ಅರ್ಥದಲ್ಲಿ ಒಂದು ಬಡತನವನ್ನು ಕಣ್ಣಿನಿಂದ ಅಳೆಯುವಂಥ ಮೌಲ್ಯಮಾಪನ ಅಥವಾ ಮಾನದಂಡ ನಿಮ್ಮ ಈ ಈ ಬಿ ಪಿ ಎಲ್ ಕಾರ್ಡ್ಗಿಂತ ಬಹಳ ಶ್ರೇಷ್ಠವಾದದ್ದು. ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ದೇಶದಲ್ಲಿ ಶೇಕಡ ಮೂವತ್ತರಷ್ಟು ಶ್ರೀಮಂತರ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ. ಅವ್ರನ್ನ ಶ್ರೀಮಂತ ಬಿ ಪಿ ಎಲ್ ಕಾರ್ಡ್ ಅಂತ ಹೇಳ್ತೀವಿ ನಾವು. ಸೊ ಮೊನ್ನೆ ಯಾರೋ ಬಂದಿದ್ದರು, ಮೊನ್ನೆ ಅಂದರೆ ಡಿಸೆಂಬರಲ್ಲಿ ಅನಿಸುತ್ತೆ, ನಾಲ್ಕು ಗಂಟೆಗೆ ಬಂದಿದ್ದು ಬರ್ತೀನಿ ಅಂದಿದ್ರು. ಸ್ವಲ್ಪ ಲೇಟಾಗಿ ಬಂದೆ ಅಂತ ಬಂದರು ನನ್ನ ಹತ್ರ. ಯಾಕೆ ಲೇಟ್ ಆಯಿತು ಅಂದರೆ, ಇಲ್ಲ ಸರ್ ಫ್ಲೈಟು ಬರೋದು ಲೇಟ್ ಆಯಿತು, but B P L card ತೋರಿಸ್ತಾರೆ. ಅದರಿಂದ ಯಾವುದೇ ಸರ್ಕಾರ ಸವಲತ್ತು ಕೊಡಲಿ, ಯಾವುದೇ ಸರ್ಕಾರ ಆಗ್ಬೋದು, ಸವಲತ್ತು ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ದೇವರು ಚೆನ್ನಾಗಿ ಆರ್ಥಿಕವಾಗಿ ಇಟ್ಟಿದ್ರೆ ನಾವೇ ಅದರಿಂದ ದೂರ ಇರಬೇಕು, ಬೇರೆಯವ್ರಿಗೆ ಅವಕಾಶ ಮಾಡಬೇಕು. ಇದನ್ನ ಜಪನೀಸ್ ಕಲ್ಚರ್ ಅಂತ ಹೇಳ್ತೀವಿ. ಸೊ ಆ ರೀತಿ ನಾವು ಕೆಲಸ ಮಾಡಬೇಕು. ಅಂದರೆ ಅಭಿವೃದ್ಧಿ ಅಂದರೆ ಏನು? ಅಭಿವೃದ್ಧಿ ಅಂದರೆ ಯಾವ್ಯಾವುದು ಕಾಮಗಾರಿ ಹಿಂದೆ ಪ್ರಾರಂಭ ಆಗಿದೆ, ಯಾವ ಅದು ಹಿಂದಿನ ಸರ್ಕಾರವೇ ಆಗಿರ್ಬೋದು ಅಥವಾ ನಮಗೆ ಇಷ್ಟಪಡುವ ಸರ್ಕಾರ ಆಗಿರ್ಬೋದು ಅಥವಾ ಇಷ್ಟ ಇಲ್ಲದೇ ಇರೋ ಸರ್ಕಾರ ಆಗಿರ್ಬೋದು, ಕಾಮಗಾರಿ ಯಾವ್ಯಾವುದು ಪ್ರಗತಿಯಲ್ಲಿದೆ, ಮುಂದೆ ಬರತಕ್ಕಂಥ ಸರ್ಕಾರಗಳು ಆ ಕಾಮಗಾರಿಯನ್ನು ಮುಗಿಸ್ಬೇಕು. ಅದು ನಿಜವಾದ ಡೆವಲಪ್ಮೆಂಟು. ಯಾಕೆಂದರೆ ಕೆಲವರು ಏನು ಮಾಡ್ತಾರೆ, ಓ ಅದು ಹಿಂದಿನ ಸರ್ಕಾರ, ನಮ್ಮ ನಮ್ಮ ಅಪೋಸ್ ಅಪೋಸಿಷನ್ ಇದ್ದಂಥ ಸರ್ಕಾರ, ನಾವು ಕೆಲಸ ಮಾಡಬಾರ್ದು. ಇನ್ನೂ ಅಷ್ಟೇ ಕೆಲವ್ರು ಏನಾಗುತ್ತೆ, ಯಾವುದೋ ಒಂದು ವಾರ್ಡಲ್ಲಿ ಅಥವಾ ಯಾವುದೋ ಒಂದು ಊರಲ್ಲಿ ಅವರು ನಿಮಗೆ ಓಟ್ ಹಾಕಿರಲ್ಲ ಅನ್ಸುತ್ತೇನೆ. ಸೊ ನೀವು ಅಧಿಕಾರಕ್ಕೆ ಬರ್ತೀರಾ, ಅವರು ನಿಮ್ಗೆ ಓಟ್ ಹಾಕಿರಲ್ಲ. ಅಲ್ಲಿ ಏನು ಮಾಡ್ತಾರೆ, ಕೆಲವರು ರೋಡು ಅಲ್ಲಿಗೆ ನಿಲ್ಲಿಸ್ಬಿಟ್ಟಿರ್ತಾರೆ, ಚರಂಡಿ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿರ್ತಾರೆ. ಓಟ್ ಹಾಕದೇ ಇದ್ದರೂ ಕೂಡ ಅವರನ್ನೂ ಪ್ರೀತಿಯಿಂದ ಅವ್ರಿಗೂ ಕೆಲಸ ಮಾಡತಕ್ಕಂಥ ದೊಡ್ಡ ಮನಸ್ಸು ನಮಗಿರಬೇಕಾಗುತ್ತೆ. ಯಾಕೆಂದರೆ ಮನುಷ್ಯ ಮತ್ತು ಮನುಷ್ಯತ್ವಕ್ಕೆ ಬಹಳ ವ್ಯತ್ಯಾಸ ಇದೆ, ಒಂದೇ ಅಕ್ಷರ ವ್ಯತ್ಯಾಸ. ಮನುಷ್ಯ ಮತ್ತು ಮನುಷ್ಯತ್ವ ಒಂದೇ ವ್ಯತ್ಯಾಸ, ಒಂದೇ ಅಕ್ಷರ ವ್ಯತ್ಯಾಸ. ಮನುಷ್ಯ ಪ್ರತಿಯೊಂದು ಮನೆಯಲ್ಲೂ ಹುಟ್ಟುತ್ತಾನೆ, ಆದರೆ ಮನುಷ್ಯತ್ವ ಹುಟ್ಟೋದು ಬಹಳ ಕಡಿಮೆ. ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಕೂಡ ಮನುಷ್ಯತ್ವ ಇದೆ, ಹೃದಯವಂತಿಕೆ ಇದೆ, ಮಾನವೀಯತೆ ಇದೆ. ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಯಾಕೆಂದರೆ ಹೀಗಾಗಿ ಇವತ್ತು ನಾನು ಲೋಕಸಭೆ ಚುನಾವಣೆಗೆ ನನ್ನ ರಾಜಕೀಯಕ್ಕೆ ಬಂದಿದ್ದು ಆಕಸ್ಮಿಕ. ನನ್ನ ಕನಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. ಅದು ಕಾಕತಾಳೀಯ ಆಯಿತು. ಜನವರಿ ಮೂವತ್ತೊಂದು ನಾನು ರಿಟೈರ್ ಆದೆ. ರಿಟೈರ್ ಆದಮೇಲೆ ಹಲವಾರು ಕಡೆ ನನಗೆ ಇದು ಮಾಡಿದರು, ಯಾವುದು ಫೇರ್ವೆಲ್ ಮಾಡಿದರು ಆಸ್ಪತ್ರೆಯಿಂದ. ನಂತರ ಸನ್ಮಾನಗಳು ಸನ್ಮಾನಗಳು ಎಲ್ಲ ಕಡೆ ಸನ್ಮಾನಗಳು. ಈ ಸನ್ಮಾನಗಳ ಆದಂಥ ಸಂದರ್ಭದಲ್ಲಿ ಅವರವರೇ ಶುರು ಮಾಡಿಕೊಂಡ್ರು, ಇಲ್ಲ ನೀವು ಇಲ್ಲಿ ಏನು ಯಾವ ರೀತಿ ಹೃದ್ರೋಗ ಕ್ಷೇತ್ರದಲ್ಲಿ ನೀವು ಕ್ರಾಂತಿ ಮಾಡಿದ್ದೀರಿ, ನೀವು ರಾಷ್ಟ್ರ ಮಟ್ಟದಲ್ಲಿ ಮಾಡಿದರೆ ಇಡೀ ದೇಶಕ್ಕೆ ಸಹಾಯ ಆಗ್ಬೋದು ಅಂದ್ಬಿಟ್ಟು ಅವರೇ ಮಾಡಿದರು. ಸೊ ನನ್ನನ್ನು ಆಯ್ಕೆ ಮಾಡಿದಂಥವರು, ನಾನು ನಿಲ್ಲಬೇಕು ಅಂತ ಹೇಳಿದವರು ಜನ, ಈಗ ನನ್ನನ್ನು ಆರಿಸಿ ಕಳಿಸುವವರು ಕೂಡ ಜನ. ಸೊ ಹೀಗಾಗಿ ಸೊ ಕೊನೆಯದಾಗಿ ಹೇಳೋದೇ ಆದರೆ ಕೊನೆಯದಾಗಿ ಹೇಳೋದಾದರೆ ನನ್ನ ವೃತ್ತಿಯ ಉದ್ದಕ್ಕೂ ಕೂಡ ಚಿಕಿತ್ಸೆ ಮೊದಲು, ಹಣ ಪಾವತಿ ನಂತರ ಎನ್ನುವ ಧ್ಯೇಯದಲ್ಲಿ ಕೆಲಸ ಮಾಡಿದ್ದೇನೆ. ಆದರೆ ಈವಾಗ ನಿಮ್ಮ ಮುಂದೆ ನಿಮ್ಮ ಮುಂದೆ ನಾನು ಹೇಳಕ್ಕೆ ಬಂದಿರೋದು ಮತ ಮೊದಲು, ಸೇವೆ ನಿರಂತರ. ಮತ ಮೊದಲು, ಸೇವೆ ನಿರಂತರ. ಯಾಕೆ ಟೀಕೆಗಳು ಟೀಕೆಗಳು ಸಾಯುತ್ತವೆ, ಆದರೆ ಸಾಧನೆಗಳು ಯಾವಾಗಲೂ ಜೀವಂತವಾಗಿರುತ್ತೆ.
ಇವತ್ತು ಈ ಒಂದು ಬೆಂಗಳೂರು ಗ್ರಾಮಾಂತರ ಪಾರ್ಲಿಮೆಂಟ್ ಚುನಾವಣೆ ಅಭ್ಯರ್ಥಿ ಮಂಜಣ್ಣನನ್ನು ಘೋಷಣೆ ಮಾಡಿದಾಗ ಬಹಳ ಜನ ಖುಷಿ ಪಟ್ರು. ವೈದ್ಯಕೀಯ ಲೋಕದಲ್ಲಿ ಬಹಳಷ್ಟು ಹೆಸರನ್ನ ಮಾಡಿರತಕ್ಕಂತ ಮಂಜಣ್ಣವರು, ಅವರು ಡಾಕ್ಟರ್ ಆಗಿ ಕೆಲಸ ಮಾಡಿದಾಗ ವೈದ್ಯೋ ನಾರಾಯಣ ಹರಿ ಅಂತ ನಾವೆಲ್ಲ ಮಾತಾಡ್ತಾ ಇದ್ದೀವಿ. ಆದ್ರೆ ಅವ್ರ ಹೆಸರು ಘೋಷಣೆ ಮಾಡಿದಾಗ ರಾಜಕೀಯಕ್ಕೆ ಮಂಜಣ್ಣನೇ ಸಂಸದರಾಗಿ ಸರಿ ಅಂತ ಹೇಳಿ ಈಗ ಮಾತಾಡ್ತಾ ಇದ್ದೀವಿ. ಅವರು ಸಂಸದರಾಗೋದು ಅಷ್ಟೇ ಅಲ್ಲ, ಇದು ಭಗವಂತನ ಆಟ. ದೇವೇಗೌಡರು ಸಾಹೇಬ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಅದು ಮಂಜನವ್ರ ಬಗ್ಗೆ ತುಂಬಾ ಹೇಳಿದ್ದಾರೆ, ನಾನು ಹತ್ತಿರದಿಂದ ಕೇಳಿಸ್ಕೊಂಡಿದ್ದೀನಿ. ನನ್ನ ಅಳಿಯ ಎಷ್ಟು ದೊಡ್ಡ ಮಟ್ಟದಲ್ಲಿ ಆ ಹಾಸ್ಪಿಟಲ್ನ ಕಟ್ಟಿದ್ದಾರೆ. ಒಂದು ಸರ್ಕಾರಿ ಆಸ್ಪತ್ರೆ ರಾಷ್ಟ್ರ ಮಟ್ಟದಲ್ಲೆಲ್ಲ ವಿದೇಶದಿಂದ ಬಂದು ಲಕ್ಷಾಂತರ ಜನ ಇವತ್ತು ಹೃದಯ ಚಿಕಿತ್ಸೆಯನ್ನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಪುಣ್ಯ ಎಷ್ಟು ಹೇಳಿದ್ರು ಸಾಲದು ಅಂತೇಳಿ ದೇವೇಗೌಡರು ಸಾಹೇಬರು ಬಹಳಷ್ಟು ನಮ್ಗೆಲ್ಲ ಹೇಳಿದ್ದಾರೆ. ನಾನು ಕೂಡ ಪದೇ ಪದೇ ಯಾರನ್ನೇ ಬಡವರು ಬಹಳ ಕಡೆಯಿಂದ ನಾವು ರಾಜಕೀಯದಲ್ಲಿರೋದ್ರಿಂದ ನಮ್ಮನ್ನು ಕೇಳ್ತಾರೆ, ಸಾರ್ ನೀವು ಮಂಜಣ್ಣನ ಜೊತೆಲಿ ಹತ್ತಿರದಲ್ಲಿದ್ದೀರಾ, ಮಂಜಣ್ಣನಿಗೆ ಒಂದ್ ಮಾತು ಹೇಳಿ ಸಾರ್, ನಾವು ಹೋಗ್ಬೇಕು ಜಯದೇವಾಗೆ, ನಮಗೊಂದು ಚಿಕಿತ್ಸೆ ಮಾಡ್ಕೋಬೇಕು ಅಂತ ಹೇಳಿ ಕೇಳಿದಾಗ ಮಂಜಣ್ಣಗೆ ನಾನು ಜಸ್ಟ್ ಮೆಸೇಜ್ ಮಾಡ್ತಾ ಇದ್ದೆ. ಅವರು ಫೋನು ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ಅವ್ರು ಆಪರೇಷನ್ ಅಲ್ಲಿ ಇರ್ತಾರೋ, ಆಪರೇಷನ್ ಥಿಯೇಟರ್ ಅಲ್ಲಿ ಇರ್ತಾರೋ, ಎಲ್ಲಿರ್ತಾರೋ ನನ್ಗೆ ಗೊತ್ತಾಗಲ್ಲ. ಮೆಸೇಜ್ ಮಾಡಿದ್ರು ಕೂಡ ತಕ್ಷಣ ನನಗೆ ರಿಪ್ಲೈ ಮಾಡೋರು. ಇಂತಹ ಹೃದಯವಂತರು, ನಿಜವಾಗ್ಲೂ ಹೇಳ್ತೀನಿ, ಅವರು ಭಗವಂತನ ಒಂದು ಸುಪುತ್ರರಾಗಿ ನಮ್ಮ ಮುಂದೆ ಇರತಕ್ಕಂಥದನ್ನ ನಾವೆಲ್ಲ ಕೂಡ ಖುಷಿ ಪಡುವಂತ ವಿಚಾರ, ನಮ್ಮೆಲ್ಲರ ಪುಣ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಬಹಳ ಜನ ನೋಡಿದೀವಿ, ವೈದ್ಯರುಗಳನ್ನ ನಾನು ನೋಡಿದ್ದೀನಿ, ಸರ್ಕಾರಿ ಆ ಹಾಸ್ಪಿಟಲ್ಗಳಿಗೆ ನಾವೆಲ್ಲ ಇನ್ಸ್ಪೆಕ್ಷನ್ ಕೂಡ ಹೋಗಿದ್ದೀವಿ ನಮ್ಮ ಕಮಿಟಿ ವತಿಯಿಂದ. ಆದ್ರೆ ಜಯದೇವ ಅನ್ನೋ ಒಂದು ಆಸ್ಪತ್ರೆ ಎಷ್ಟು ಸುಂದರವಾಗಿ ಹೈಟೆಕ್ ಆಗಿ ಎಂತ ಬಡವರು ಕೂಡ ಅಲ್ಲಿ ಹೋಗಿ ಚಿಕಿತ್ಸೆ ಸುಲಭವಾಗಿ ಪಡ್ಕೊಳ್ಳೋಕೆ ಒಂದು ಆರೋಗ್ಯದ ಒಂದು ಕೇಂದ್ರ ಎಷ್ಟು ಮಾಡಿದ್ದಾರೆ ಅಂದ್ರೆ ಅದು ಎಷ್ಟು ಹೇಳಿದ್ರು ಸಾಲದು. ಆದ್ರೆ ಇವತ್ತಿನ ದಿನ ಅವ್ರು ಏನ್ ರಾಜಕೀಯಕ್ಕೆ ಬಂದಿದ್ದಾರೆ, ನಿಜವಾಗ್ಲೂ ಕೂಡ ಇವತ್ತು ನರೇಂದ್ರ ಮೋದಿ ಸಾಹೇಬರು ಈ ರಾಜ್ಯ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಈ ರಾಷ್ಟ್ರದ ಅಮಿತ್ ಶಾ ಅವರು, ನಡ್ಡಾ ಅವರು ಎಲ್ಲ ಸೇರಿ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ನಮ್ಮ ಹತ್ರ ಕಳಿಸ್ಕೊಟ್ಟಿದ್ದಾರೆ.
ಚಪ್ಪಾಳೆಯೊಂದಿಗೆ ಎಲ್ಲ ಗಣ್ಯಾತಿ ಗಣ್ಯರನ್ನ ವೇದಿಕೆ ಮೇಲೆ ನಾವು ಸ್ವಾಗತಿಸೋಣ. ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಅತ್ಯಧಿಕ ಬಹುಮತಗಳಿಂದ ಜಯಗಳಿಸಬೇಕು ಅನ್ನುವ ಆಶಯದೊಂದಿಗೆ ಬೆಳಗುತ್ತಾ ಇರುವಂತಹ ಜ್ಯೋತಿ ನಿರಂತರವಾಗಿ ಬೆಳಗುತ್ತಾ ಇರಲಿ. ಮಂಜುನಾಥ್ ರವರು ಆಯ್ಕೆಯಾಗಿ ದಿಲ್ಲಿಗೆ ಹೋಗಲಿ. ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಹೆಸರನ್ನ ಮುಂಚೂಣಿಗೆ ತರಲಿ ಎನ್ನುವಂತ ಆಶಯವನ್ನು ವ್ಯಕ್ತಪಡಿಸಿ, ಬೋಲೋ ಭಾರತ್ ಮಾತಾ ಕಿ. ಇನ್ನೂ ಸ್ವಲ್ಪ ಜೋರಾಗಿ ಬರ್ಲಿ ವಾಯ್ಸು, ನನ್ನ ಕೈಲಿ ಮೈಕಿದೆ, ಆದ್ರೆ ಎಲ್ಲರೂ ಸೇರಿದ್ರೆ ಸೌಂಡ್ ಜಾಸ್ತಿ ಬರುತ್ತೆ. ಓಕೆ, ಬೋಲೋ. ಇಷ್ಟೊಂದು ಜನ ಬಂದ್ರೆ ಹೇಗೆ?
ಡಾಕ್ಟರ್ ಮಂಜುನಾಥ್ ಅವ್ರಿಗೆ.
ಈಗ ಮುಖ್ಯವಾದ ವಿಷಯ ಏನಂತ ಅಂದ್ರೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅತ್ಯಂತ
ಜೆಡಿಎಸ್ ಮುಖಂಡ ವಿಧಾನ ಪರಿಷತ್ ಸದಸ್ಯ ಟಿ ಎ ಶರವಣ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.